ಹೆಲೋ, ನಮಸ್ಕಾರ, welcome back to my channel, welcome to another vlog. ಈ ವಿಡಿಯೋ ಬಂದು ಬೆಣ್ಣೆ ದೋಸೆ ಈಟಿಂಗ್ ವ್ಲಾಗ್. ಸೊ ಬೆಣ್ಣೆ ದೋಸೆ ವ್ಲಾಗ್ ನಾನು ಶಾರ್ಟ್ಸ್ ತುಂಬ ಹಾಕಿದ್ದೀನಿ. ಸೊ ಈ ಸರಿ ಲಾಂಗ್ ವಿಡಿಯೋ ಮಾಡೋಣ ಅಂದ್ಬಿಟ್ಟು ಇವತ್ತು ನಾವು ವಸಂತ ಬೆಣ್ಣೆ ದೋಸೆಗೆ ಹೋಗ್ತಾ ಇದ್ದೀವಿ. ಬನ್ನಿ, ಬೆಣ್ಣೆ ದೋಸೆ ಹೇಗಿರುತ್ತೆ, ಯಾವುದೆಲ್ಲ ವೆರೈಟೀಸ್ ಆಫ್ ದೋಸೆ ಇರುತ್ತೆ ಅಂತ ಈ ವಿಡಿಯೋನಲ್ಲಿ ನಾನು ನಿಮಗೆ ತೋರಿಸ್ತೀನಿ.
ಮಾಡ್ಲಿಲ್ಲಲ್ಲ, ಆರಲ್ಲಿ ದಿಮಾಕ್ ನನ್ನ ಮಕ್ಕಳು.
ಅರಿಯಾದ್ನ ಎಲ್ಲಿ ಹೋಗ್ತಾ ಇದೆಯಾ?
ಹ್ಮ್ ಐವತ್ತು ರೂಪಾಯಿ ಅಲ್ಲಿ ಬರೋಣ ಅಂತಾರ ಅವ್ರು.
ಆ ಟಿಪ್ಸು ಕೇಳ್ತಿಲ್ಲ ಮತ್ತೆ.
ಹ್ಮ್ ಆ ಟಿಪ್ಸ್ ಕೇಳ್ತಿಲ್ಲ.
ಸ್ಪೈಡರ್
ಯಾಕೆ ಹೋಗಿ ಮತ್ತೆ ಟ್ರೈ ಮಾಡ್ಲಾ ಇನ್ನೊಂದ್ಸಲ?
ದೋಸೆ. ಏನು ದೋಸೆ? ಬೆಣ್ಣೆ ದೋಸೆ. ಇಲ್ಲಿ ನೋಡಿ ಮಾತಾಡು.
ಇಲ್ಲಿ ಬೆಂಗಳೂರಲ್ಲಿ ಐತಲ್ಲ, ಆಟ್ ಟಿಪ್ಸ್ ಅಂತ ಬರುತ್ತೆ.
ಇಲ್ಲ, ಅದು ಬರ್ತಾ ಇಲ್ಲ.
ಇಲ್ಲಿ ಆಟ್ ಟಿಪ್ಸ್ ಅಂತ ಬರೋದೇ ಇಲ್ಲ.
ಅಲ್ಲಿ ಬೆಂಗಳೂರಲ್ಲಿ ಆ ಟಿಪ್ಸಿಗೂ ಐವತ್ತು ರೂಪಾಯಿ ಮೂವತ್ತು.
ಅಕ್ಸೆಪ್ಟ್ ಮಾಡ್ಲಿಲ್ಲ ಅಂದ್ರೆ ಒಂದು ಮೂವತ್ತು ರೂಪಾಯಿ ಹೆಚ್ಚಿಗೆ ಹಾಕಿ ಅಕ್ಸೆಪ್ಟ್ ಮಾಡ್ತಾರೆ.
ಗುಲ್ಕು. ಅರಿಯಾದ್ನಾಗ ಆಟೋನಲ್ಲಿ ಹೋಗೋದಂದ್ರೆ ತುಂಬ ಇಷ್ಟ. ಸೊ ಆಟೋ ಆಟೋ ಅಂತಾನೆ ಇರ್ತಾಳೆ.
I
ಬೈಕಾ? ಇಲ್ಲಿ ನೋಡಿ, ನಾವು ವಸಂತ ಬೆಣ್ಣೆ ದೋಸೆಗೆ ಬಂದಿದ್ದೀವಿ. ಎಷ್ಟು ರಶ್ ಇದೆ, ಜನ ವೇಟ್ ಮಾಡ್ತಾ ಇದ್ದಾರೆ. ನಾವು ಇವಾಗ ಹೋಗಿ ವೇಟ್ ಮಾಡಬೇಕು. ಲೇಟಾಗಿ ಬಂದಿದ್ದೀವಿ ಒಂಬತ್ತುವರೆಗೆ, ಅಂದ್ರೂ ಇಷ್ಟೊಂದು ರಶ್ ಇದೆ. ಬೆಣ್ಣೆ ದೋಸೆ, ಮಸಾಲೆ ದೋಸೆ, ಓಪನ್ ಮಸಾಲ. ಆ್ಯಕ್ಚುಲಿ ಇಲ್ಲಿ ಬಂದು ಗ್ಯಾಸ್ ಸ್ಟೋವಲ್ಲಿ ಮಾಡ್ತಾ ಇದ್ದಾರೆ, ಆ ಕಡೆ ಒಲೆ ಉರಿನಲ್ಲಿ ಮಾಡ್ತಾರೆ. ಒಲೆ ಉರಿನಲ್ಲಿ ಮಾಡಿದ್ರೇ ಸಖತ್ ಟೇಸ್ಟ್ ಅಂತ ಹೇಳ್ತಾರೆ. ಇದು ನೋಡಿ ಓಪನ್ ಬೆಣ್ಣೆ ಅನ್ಸುತ್ತೆ. ಫುಲ್ ರಶ್ ಇದೆ. ವೇಟಿಂಗ್ ಅಮ್ಮ. ಸೊ ಇಲ್ಲಿ ನೋಡಿ, ಇದೆಲ್ಲ ಓಪನ್ ಮಸಾಲ. ಆ ಕಡೆ ಖಾಲಿ ದೋಸೆ ಹಾಕ್ತಾ ಇದ್ದಾರೆ. ಓಪನ್ ದೋಸೆ. ಇಲ್ಲಿ ನೋಡಿ ಎಷ್ಟು ಜನ ಇದ್ದಾರೆ. ಇದು ಆಕ್ಚುಲಿ ತುಂಬಾ ಜಾಗ ಮಾಡಿದ್ದಾರೆ, ಅಂದ್ರೂ ಎಲ್ಲ ಫುಲ್ ಆಗಿದೆ. ಇಲ್ಲಿ ವೇಟ್ ಮಾಡ್ತಾ ಇದ್ದೀವಿ. ಇಲ್ಲಿ ಬೆಣ್ಣೆ ದೋಸೆ ಹಾಕ್ತಾ ಇದ್ದಾರೆ ನೋಡಿ, ದೋಸೆ ಹೆಂಗ್ ಹಾಕ್ತಾರೆ ಅಂತ. ಬೆಣ್ಣೆ ಹಾಕ್ತಾ ಇದ್ದಾರೆ ನೋಡಿ. ಮತ್ತೊಂದು ರೌಂಡ್ ಬೆಣ್ಣೆ ಹಾಕ್ತಾ ಇದ್ದಾರೆ. ಮೊದ್ಲಿಗೊಂದು ರೌಂಡ್ ಹಾಕಿದ್ರು, ಇವಾಗ ಸೆಕೆಂಡ್ ರೌಂಡ್ ಬೆಣ್ಣೆ.
ನೋಡಿ ಬೆಣ್ಣೆ ದೋಸೆ ಹೆಂಗೆ ಗರಿ ಗರಿ ಬೆಣ್ಣೆ ದೋಸೆ ಹೆಂಗಿದೆ. ಹೈ ಕ್ಯಾಲರೀಸ್, ಬೆಣ್ಣೆ ಸೋರ್ತಾ ಇದೆ. ಯಮ್ಮಿ ಯಮ್ಮಿ ಬೆಣ್ಣೆ ದೋಸೆ. ಜನ ಇದ್ದಾರೆ, ನಮಗೆ ಸೀಟ್ ಸಿಕ್ಕಿದೆ. Let's go and order ಬೆಣ್ಣೆ ದೋಸೆ. ನೋಡಿ ಇಲ್ಲಿ ಸೀಟ್ ಸಿಕ್ತು ಫೈನಲಿ. ಆರ್ಡರ್ ಮಾಡಿದ್ರಾ? ನಮಗೆ ಇಲ್ಲೇ ಪ್ಲೇಟ್ ಕೊಡ್ತಾರೆ. ಆಂಟಿ ಇನ್ನೊಂದು ಪ್ಲೇಟ್. ಸೊ ಚಟ್ನಿ ಪಲ್ಯ ಎಲ್ಲ ಇಲ್ಲೇ ಇಡ್ತಾರೆ, ಅನ್ಲಿಮಿಟೆಡ್. ಸೊ ರೈಟ್ ಹ್ಯಾಂಡಲ್ಲಿ ತಿನ್ಬೇಕು. ಪೊಟ್ಯಾಟೊ, ಖಾರ ಖಾರ ಚಟ್ನಿ, ಹ್ಮ್ ಯಮ್ಮಿ. ಫುಲ್ ಬೆಣ್ಣೆ ಬಾಯೊಳಗೆ ಮೆಲ್ಟ್ ಆಗ್ತಾ ಇದೆ, ಆ ಕ್ರಿಸ್ಪಿನೆಸ್ ಇದೆ. ಸೂಪರ್ ಸೂಪರ್ ಆಗಿದೆ. No dosa can beat Davangere ಬೆಣ್ಣೆ ದೋಸೆ ಅಕಾರ್ಡಿಂಗ್ ಟು ಮೀ. ಹ್ಮ್ ಹ್ಮ್ ತಿಂತಾ ಇದ್ರ ಆ ಬೆಣ್ಣೆ ಫ್ಲೇವರ್ ಬಾಯಲ್ಲಿ. ಟ್ರೈ ಮಾಡಿ ನೋಡಿ ಒಂದ್ಸರಿ, ಅವಾಗ ನಿಮಗೆ ಗೊತ್ತಾಗುತ್ತೆ. ಸಾಕ್ ಬಿಡ. ಇದು ಬಂದು ಖಾಲಿ ದೋಸೆ, ಏನು ಇರಲ್ಲ, ಜಸ್ಟ್ ಪ್ಲೇನು. ತೊಳ್ರಿ ತೊಳಿ. ಇಲ್ಲಿ ನೋಡಿ ಇವ್ರದ್ದು ದೋಸೆ ಹಿಟ್ಟು, ಬೆಣ್ಣೆ, ಪ್ಯೂರ್ ಬೆಣ್ಣೆ ಇದು Davangere ಬೆಣ್ಣೆ ಆಗ್ತಾ ಇರೋದು. ಆ ಕಡೆನೂ ಒಂದು ಹಾಕ್ತಾ ಇದ್ದಾರೆ ಒಲೆ, ಇಲ್ಲಿ ಹಾಕ್ತಾ ಇದ್ದಾರೆ, ಅಲ್ಲಿ ಹಾಕ್ತಾ ಇದ್ದಾರೆ. So one two three four five ಐದು ಕಡೆ ಹಾಕ್ತಾ ಇದ್ದಾರೆ. ಸೊ ಬೆಣ್ಣೆ ದೋಸೆ ತಿಂದ್ಮೇಲೆ ನೀವಿಲ್ಲಿ ಟೀ ಕುಡಿಬೋದು.
ಸೊ ಫ್ರೆಂಡ್ಸ್, ಇದಾಗಿತ್ತು ವಸಂತ ಬೆಣ್ಣೆ ದೋಸೆ ಆ, ದೋಸೆ review. Actually usually ಬೆಣ್ಣೆ ದೋಸೆ, ಅಥೆಂಟಿಕ್ ಬೆಣ್ಣೆ ದೋಸೆ ಕಟ್ಟಿಗೆ ಒಲೆನಲ್ಲಿ ಮಾಡ್ತಾರೆ. ಬಟ್ ಇಲ್ಲಿ ತುಂಬಾ ಜನ ಇರೋದ್ರಿಂದ ಇಲ್ಲಿ ಗ್ಯಾಸ್ ಕೂಡ ಇದೆ, ಆ, ಕಟ್ಟಿಗೆದು ಕೂಡ ಅಲ್ಲಿದೆ ಅಥೆಂಟಿಕ್ಕು. ಸೊ ದೋಸೆ ಮಾತ್ರ ಸೂಪರ್ ಆಗಿತ್ತು. ಆಮ್, ಯಾರೆಲ್ಲ Davangereಯಲ್ಲಿ ಇದ್ದೀರಾ, ಬೆಣ್ಣೆ ದೋಸೆ ಟ್ರೈ ಮಾಡಿ.
ಬೆಣ್ಣೆ ಮಸಾಲೆ ಹೇಳ್ಬೇಕಿತ್ತು ಯಾವಾಗಲೂ.
ನಾನು ಹೇಳ್ದೆ ತಾನೇ ನಿಮಗೆ. ಹೇಳಿ ಹೇಳಿ, ಹೆಂಗಿತ್ತು ಬೆಣ್ಣೆ ದೋಸೆ review? ಇವರು ಬೆಣ್ಣೆ ದೋಸೆನ ಓವರ್ ರೇಟೆಡ್ ಅಂತಾರೆ ಯಾವಾಗ್ಲೂ. ಸೊ review ಹೇಳಿ
ಆಕ್ಚುಲಿ ಬೆಣ್ಣೆ dosa overrated. It's a normal dosa for me. ಗೊತ್ತಿಲ್ಲ, the- Davangere ಜನ ನನಗೆ ಬೈಕೊಂತಾರ ಅನ್ಸುತ್ತೆ. ನನಗೆ ಕೇಳಿದ್ರೆ Vidyarthi Bhavan dosa is much better.
ನೋಡಿ. Cut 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 ಮಾಡ್ತೀನಿ, ಕಟ್ ಮಾಡ್ತೀನಿ.
Extremely sorry guys.
ಸೊ ಬನ್ನಿ, ಇಲ್ಲಿ ಹುಬ್ಳಿ ಅವ್ರನ್ನ ಕೇಳೋಣ ಬೆಣ್ಣೆ ದೋಸೆ ಹೇಗಿರುತ್ತೆ ಅಂತ. ಇವರು ಹುಬ್ಳಿ ಅವರು, Davangere ಅಲ್ಲ. ಬೆಂಗಳೂರವ್ರಿಗೆ ಬೆಣ್ಣೆ ದೋಸೆ ಓವರ್ ರೇಟೆಡ್ ಅನ್ಸ್ತಂತೆ. ಫ್ರೆಂಡ್ಸ್, ನೀವು ಕಮೆಂಟ್ ಮಾಡಿ ತಿಳಿಸಿ. ನೀವ್ ಹೇಳಿ, ನಿಮಗೆ ಹೇಗ ಅನ್ಸುತ್ತೆ?
ನನಗೆ ಆ್ಯಕ್ಚುಲಿ ಬೆಂಗಳೂರು ಓವರ್ ರೇಟೆಡ್ ಅನ್ನಿಸ್ತು.
ಬೆಂಗಳೂರ್ದ
ಹಾಂ, Bengaluru over rated, but
ಬೆಂಗಳೂರ್ದು ಯಾವ dosa
Vidyarthi Bhavan, Rameshwaram cafe.
Over rated? ಬೆಣ್ಣೆ ದೋಸೆ ten out of
ಬೆಣ್ಣೆ dosa okay, nine point five.
ಇನ್ನ ಪಾಯಿಂಟ್ ಫೈವ್ ಏನಕ್ಕೆ ಕಡಿಮೆ ಮಾಡಿದ್ದಾರೆ ಅಂತ ಗೊತ್ತಿಲ್ಲ. ಇರಿ, ನನ್ನ ತಮ್ಮನ್ ಕೇಳೋಣ. ಅಮ್ಮ, ನಿನಗೆ ಹೆಂಗ ಅನ್ಸ್ತು? ನಮ್ಮ ಅಮ್ಮನ್ ಕೇಳೋಣ ಬೆಣ್ಣೆ ದೋಸೆ.
ಚೆನ್ನಾಗೈತೆ, ಚೆನ್ನಾಗೈತೆ, ತುಂಬ ಚೆನ್ನಾಗೈತೆ.
ಔಟ್ ಆಫ್ ಟೆನ್ ಎಷ್ಟು?
Ten to ten.
ನೋಡಿ, ನಮ್ಮ ಅಮ್ಮನೂ ಟೆನ್ ಔಟ್ ಆಫ್ ಟೆನ್ ಕೊಟ್ಟಿದ್ದಾರೆ. ನನ್ ಕೇಳಿದ್ರೆ ನಾನು ಟೆನ್ ಔಟ್ ಆಫ್ ನಾನು ಹಂಡ್ರೆಡ್ ಕೊಡ್ತೀನಿ. ನನ್ನ ಪರ್ಸ್ನಲ್ ಫೇವ್ರೇಟ್ ಬೆಣ್ಣೆ ದೋಸೆ. ಆ, ಬನ್ನಿ, ನನ್ನ ತಮ್ಮನ ಒಂದ್ಸತಿ ಕೇಳ್ಬಿಡೋಣ ಅವ್ನು ಎಷ್ಟು ಕೊಡ್ತಾನೆ ಅಂತ. ಗುಲ್ಕು, ನಮ್ಮ ಹರಿಯಾದ್ನಾಗಂತೂ ಬೆಣ್ಣೆ ದೋಸೆ ಫೇವ್ರೇಟು. ಹೇಳು ಗುಲ್ಕು, ನಿನಗೆ ಬೆಣ್ಣೆ ದೋಸೆ ಎಷ್ಟು ಇಷ್ಟ?
I love
ಇಷ್ಟು.
ಅಷ್ಟು ಟೆನ್ ಟೆನ್ ಇಷ್ಟನಾ?
one million million.
Hundred.
ಇಲ್ಲಿ ನೋಡಿ, ಇಲ್ಲಿ ಹಂಡ್ರೆಡ್ ಇಷ್ಟ ಅಂತೆ. ಯಾಕಂದ್ರೆ ಅವಳು ಹುಟ್ಟಿದ್ದು Davangereಲ್ಲೇ. ಸೊ ಇದಾಗಿತ್ತು ಬೆಣ್ಣೆ ದೋಸೆ review. ಈ ವಿಡಿಯೋ ಹೇಗನ್ಸ್ತು ಅಂತ ಕಮೆಂಟ್ ಮಾಡಿ. ಇಷ್ಟ ಆದ್ರೆ ಲೈಕ್, ಶೇರ್ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ಬಾಯ್.